ನಮಸ್ಕಾರ ಪ್ರಿಯ ಭಕ್ತರೇ, ನಾವು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಭಕ್ತಿಗೀತೆಯ ಚತುರ್ಥ ಶ್ಲೋಕದ ಅರ್ಥವನ್ನು ತಿಳಿದುಕೊಳ್ಳೋಣ. ಈ ಶ್ಲೋಕದಲ್ಲಿ ಲಕ್ಷ್ಮೀ ದೇವಿಯರ ಅಪಾರ ಅನುಗ್ರಹ, ಭಕ್ತರ ಮೇಲೆ ಅವರ ಕೃಪೆಯ ಹರಿವು ಮತ್ತು ವೆಂಕಟರಮಣನ ಪ್ರಿಯರಾದವರ ಮಹಿಮೆ ವಿವರಿಸಲಾಗಿದೆ. ಚತುರ್ಥ ಶ್ಲೋಕ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಲಕ್ಷ್ಮೀ ದೇವಿಯರು ತಮ್ಮ ಕೃಪೆಯನ್ನು ಎಲ್ಲರಿಗೂ ಸಮಾನವಾಗಿ ಹಂಚುವರು. ಅವರ ಕೃಪೆಗೆ ಮಿತಿಯೇ ಇಲ್ಲ. ಅವರು ಭಕ್ತರ ಬದುಕನ್ನು ಶ್ರೇಯೋಮಯ, ಐಶ್ವರ್ಯಮಯ, ಧನಮಯ ಮಾಡುತ್ತಾರೆ. ಕಂಕಣ ಕೈಯ ತಿರುವುತ ಬಾರೆ. ಕಂಕಣ ಕೈ ತಿರುವುವುದು ಎಂಬುದು ಅನುಗ್ರಹದ ಸಂಕೇತ. ಲಕ್ಷ್ಮೀ ದೇವಿಯರು ಭಕ್ತನ ಕೈಯಲ್ಲಿ ಕಂಕಣದಂತೆ ಭದ್ರತೆ, ಸಂಪತ್ತು, ಆಶೀರ್ವಾದ ತರುತ್ತಾರೆ. ಅವರ ಆಶೀರ್ವಾದದಿಂದ ಶ್ರೇಯಸ್ಸು, ಧನ, ಧರ್ಮ, ಮಂಗಲ್ಯ, ಸಮೃದ್ಧಿ ಭಕ್ತನ ಪಾಲಾಗುತ್ತದೆ. ಕುಂಕುಮಾಂಕಿತ ಪಂಕಜಲೋಚನೆ, ಕುಂಕುಮ ಅಲಂಕೃತ ಅವರ ಮಂಗಲ ಸ್ವರೂಪ. ಪಂಕಜಲೋಚನೆ ಕಮಲದಂತೆ ಸುಂದರವಾದ ಅನುಗ್ರಹಭರಿತ ದೃಷ್ಟಿಯುಳ್ಳ ದೇವಿಯರು. ಅವರ ಒಂದು ಕೃಪಾದೃಷ್ಟಿಯಿಂದಲೇ ಭಕ್ತನ ಜೀವನ ಬದಲಾಯಿಸಬಹುದು. ವೆಂಕಟರಮಣನ ಬಿಂಕದ ರಾಣಿ ಲಕ್ಷ್ಮೀ ದೇವಿಯರು ತಿರುಪತಿ ವೆಂಕಟರಮಣನ ಅತಿ ಪ್ರೀತಿಯ ಪರಶಕ್ತಿ. ಅವರು ವಿಷ್ಣುವಿನ ನಿತ್ಯ ಸಂಗಾತಿ, ಜಗತ್ತಿನ ಪಾಲನೆ ಮಾಡುವ ಶಕ್ತಿ. ಅವರ ಅನುಗ್ರಹ ವೇದ, ಶ್ರುತಿ, ಪುರಾಣಗಳಲ್ಲಿ ಸ್ತುತಿಸಲ್ಪಟ್ಟ ಮಹಾದೈವಿಕ ಶಕ್ತಿ. ಈ ಶ್ಲೋಕ ನಮಗೆ ಏನು ಕಲಿಸುತ್ತದೆ? ಲಕ್ಷ್ಮೀ ದೇವಿಯರ ಅನುಗ್ರಹ ಅಕ್ಷಯ. ಭಕ್ತನ ಶುದ್ಧ ಹೃದಯದಿಂದ ಮಾಡಿದ ಪ್ರಾರ್ಥನೆಗೆ ಅವರು ಸದಾ ಪ್ರತಿಫಲ ನೀಡುವರು. ನಾವು ಸತ್ಯ, ಧರ್ಮ, ನೈತಿಕತೆ, ಶುದ್ಧ ಭಕ್ತಿಯೊಂದಿಗೆ ಬದುಕಿದರೆ ಲಕ್ಷ್ಮೀ ದೇವಿಯರು ನಮ್ಮೊಂದಿಗೆ ಸದಾ ಇರುತ್ತಾರೆ. ಈ ಪವಿತ್ರ ಶ್ಲೋಕವನ್ನು ಭಕ್ತಿಯಿಂದ ಮನನ ಮಾಡೋಣ. ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ದೈವಿಕ ತತ್ವಗಳನ್ನು ತಿಳಿದುಕೊಳ್ಳೋಣ. Powered by ChatGPT. ನಮಸ್ಕಾರ. ಜೈ ಶ್ರೀ Mahalakshmi. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.